ಮಗನ ಬರ್ಡೇ ಏಯ್ಟೀನ್ ಇಯರ್ ಬರ್ಡೇ ನನ್ನ ಬರ್ಡೇ ಡೇಟು ಏಯ್ಟೀನ್ತೆ ಸೊ ಹಂಗಾಗಿ ಏಯ್ಟೀನ್ ಅನ್ನೋದು ಎಲ್ಲ ಲೈಫಲ್ಲೂ ಸ್ಪೆಷಲ್ ಅವ್ನು ಹೇಳಿದಾಗೆ ಮಗು ಥರ ಟ್ರೀಟ್ ಮಾಡ್ತಾ ಇದ್ದರು ಏಯ್ಟೀನ್ ಇಯರ್ಸ್ ಆಗಿದ ಕೂಡಲೇ ಒಂದು ವೋಟ್ರ್ ಐ ಡಿ ಸಿಗುತ್ತೆ ವೋಟಿಂಗ್ ಕೆಪಾಸಿಟಿ ಸಿಗುತ್ತೆ ಮತ್ತು ಡ್ರೈವಿಂಗ್ ಲೈಸೆನ್ಸ್ಗಳು ಸಿಗುತ್ತೆ ಮಗ ಅನ್ನೋದಕ್ಕೆ ಅನ್ನೋದಕ್ಕೊಂದು ಕುರುಹು ಏಯ್ಟೀನ್ ಇಯರ್ಸ್ ಅನ್ನೋದು ಏಯ್ಟೀನ್ ಇಯರ್ಸ್ ಆದಮೇಲೆ ಆಗ್ತಾ ಇದ್ದಂಗೆ ಅವನಿಗೊಂದು ರೆಸ್ಪಾನ್ಸಿಬಿಲಿಟಿನೂ ಸ್ಟಾರ್ಟ್ ಆಗುತ್ತೆ ನಾನು ದೊಡ್ಡವನಾದೆ ರೆಸ್ಪಾನ್ಸಿಬಿಲಿಟಿ ಇನ್ನು ಅವನು ಡಿಸಿಷನ್ಗಳನ್ನ ಅವನೇ ತೊಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ ಸೊ ಆ ವಿಷಯದಲ್ಲಿ ನನ್ನ ಮಗನ ಬಗ್ಗೆ ತುಂಬ ಹೆಮ್ಮೆ ಅನಿಸುತ್ತೆ ಅವನ ರೆಸ್ಪಾನ್ಸಿಬಿಲಿಟಿ ಏನಿದೆ ಅವನೇ ತಗೊಳ್ತಾನೆ ನನಗಿಂತ ತುಂಬ ಡಿಸಿಪ್ಲಿನು ಆಮೇಲೆ ಕೆಲಸಾನ ನನಗಿಂತ ಜಾಸ್ತಿ ಪ್ರೀತಿಸ್ತಾನೆ ಸಿನಿಮಾನ ಸ್ಪೆಷಲ್ ಆಗಿ ನನಗಿಂತ ತುಂಬ ಜಾಸ್ತಿ ಪ್ರೀತಿಸ್ತಾನೆ ಸೊ ಹಾಗಾಗಿ ನೆಕ್ಸ್ಟ್ ಅವನ ಕೆರಿಯರ್ ಏನಿದೆ ನಾನು ಸಂಪೂರ್ಣವಾಗಿ ಡಿಸಿಷನ್ ಅವನಿಗೆ ಬಿಟ್ಟಿದ್ದೀನಿ ಇನ್ನು ಮೇಲೆ ನಿನ್ನ ಕೆರಿಯರ್ ಏನಿದೆ ಅದು ನಿನ್ನ ಜವಾಬ್ದಾರಿ ನಿನ್ನ ಡಿಸಿಷನು ನೀನೇ ತೊಗೊಳ್ಬೇಕು ನಿನಗೇನೋ ಡಿಫಿಕಲ್ಟೀಸ್ ಅಂದಾಗ ಡಿಶಿಷನ್ ತೊಗೊಳೋದಕ್ಕೆ ಇಲ್ಲ ಅಂದಾಗ ನನ್ನನ್ನು ಒಂದು ಮಾತು ಕೇಳು ನನ್ನ ಅನುಭವದಲ್ಲಿ ನಾನು ಏನು ಅನಿಸುತ್ತೆ ನಾನು ಅದನ್ನು ಹೇಳ್ತೀನಿ ಅಂತ ಹೇಳಿ ಸೊ ತುಂಬ ಅದೃಷ್ಟ ಮಾಡಿದ್ದೀನಿ ಇಂಥ ಮಗನ್ನ ಅಂಥ ಮಗಳನ್ನೆಲ್ಲ ಪಡೆಯೋದಕ್ಕೆ ಆ್ಯಂಡ್ ನಿಮ್ಮ ಅಭಿಮಾನ ಆಶೀರ್ವಾದ ನನ್ನ ಮೇಲೆ ನನ್ನ ಕುಟುಂಬದ ಮೇಲೆ ಅವನ ಮೇಲೆ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ ಸರ್ ಏಯ್ಟೀನ್ ಇಯರ್ಸ್ ಆಯಿತು ಏನು ಸ್ಪೆಷಲ್ ಗಿಫ್ಟ್ ಕೊಟ್ಟಿದ್ದೆ ಸ್ಪೆಷಲ್ ಗಿಫ್ಟ್ ಅಂದರೆ ಆ್ಯಕ್ಚುಲಿ ನಾವು ಗಿಫ್ಟ್ ಕೊಡೋದಲ್ಲ ಅವನೇ ನಮಗೆ ಹುಡ್ತಾ ಹುಡ್ತಾ ಗಿಫ್ಟ್ ಕೊಟ್ಬಿಟ್ಟಿದ್ದಾನೆ ನನ್ನ ಮಗ ಎಲ್ ಕೆ ಜಿ ಯು ಕೆ ಜಿಯಿಂದ ಇಲ್ಲಿವರೆಗೂ ಡಿಸ್ಟಿಂಕ್ಷನ್ ಅಯ್ಯೋ ನೀವು ಹೇಳಿದಾಗ ನಿಮ್ಮ ಆಶೀರ್ವಾದದಿಂದ ಅವನ ಸಿನಿಮಾಗೆ ಏನು ಎಂಟ್ರಿ ಆದ ಅಲ್ಲೂ ಸಹ ಅವನ ಪರ್ಫಾರ್ಮೆನ್ಸ್ಗೆ ಅದ್ಭುತವಾದಂಥ ಅಪ್ರಿಷಿಯೇಷನ್ ನಿಮ್ಮೆಲ್ಲರಿಂದ ಸಿಕ್ಕಿದೆ ಕರ್ನಾಟಕದ ಜನತೆಯಿಂದ ಅದೇ ಅವ್ನು ನನಗೆ ಕೊಡ್ತಾರಂಥ ಗಿಫ್ಟು ನಾನು ಅವ್ನಿಗೆ ಏನು ಇದ್ದೀನಿ ಬರ್ಡೇ ಗಿಫ್ಟು ಅನ್ನೋದೆಲ್ಲ ಅನ್ನ ಅವ್ನ ಬರ್ಡ್ಡೇಗೆ ಅಂತ ಸ್ಪೆಷಲ್ ಗಿಫ್ಟ್ ಕೊಡಬೇಕಂದ್ರೆ ನಾನು ದೇವರಲ್ಲಿ ಕೇಳ್ಕೊಳ್ಳೋದು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಏನಂದರೆ ಭಗವಂತ ಅವರಿಗೆ ಸಂಪೂರ್ಣ ಆಯುಸ್ ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಯಶಸ್ಸು ಕೀರ್ತಿ ಲಾಭ ಅಷ್ಟೈಶ್ವರ್ಯ ಎಲ್ಲ ಒಂದು ಹಿಡೀ ಹೆಚ್ಚಿಗೆ ಕೊಟ್ಟು ಕಾಪಾಡಲಿ ಅಂತ ನಿಮ್ಮ ಅಭಿಮಾನ ಹೆಚ್ಚಿಗೆ ಸಿಗಲಿ ಅಂತ ಹಾರಿಸ್ತೀನಿ ನಿಮ್ಗೆ ಯಾವ ತರ ನೋಡ್ಬೇಕು ನನ್ನ ಮಗನ ನಾನು ಮಾಸೆ ನೋ ಕ್ಲಾಸ್ ಮಾಸೆ ಮಾಸಗೆ ನೋಡ್ಬೇಕಂತ ಅವ್ನಿಗೆ ತುಂಬಾ ಆಸೆ ಸೊ ಅವನಿಗೂ ಅಲ್ಲಿ ಲುಕ್ ಅಪೀಲು ಸ್ಟೇಟಸ್ ಎಲ್ಲಾನು ಅದೇ ರೀತಿ ಇದೆ ಸೊ ಅವ್ನು ಮಾಸ್ ಸೂಪರ್ ಸ್ಟಾರ್ ಆಗ್ಬೇಕು ಅನ್ನೋದು ನನ್ನ ಆಸೆ ಸೊ ಅವ್ರು ಹೇಳ್ದಂಗೆ ಅಂದ್ರೆ ಗೊತ್ತಿಲ್ಲ ನೀವು ಯಾವ್ದನ್ನ ಲಾಕ್ ಮಾಡಿದ್ ಮಾ ಬರ್ತಾ ಇದೆ ಸರ್ ಸುಮಾರು ಬರ್ತಾ ಇದೆ ಬಟ್ ಈಗ ಏನಂದ್ರೆ ಅವನ ಎಜುಕೇಶನ್ ಇದೆ ಒಂದು ಸ್ವಲ್ಪ ಇನ್ನೊಂದು ಟೂ ತ್ರೀ ಇಯರ್ಸ್ ಎಜುಕೇಷನ್ ಆಗಿಬಿಡಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ ಆಮೇಲೆ ಈಗೇನಂದರೆ ದಿಸ್ ಇಸ್ ನಾಟ್ ದ ರೈಟ್ ಏಜ್ ಈಗ ನಾನು ಅವನ್ನ ಸಿನಿಮಾಗ್ ಬಿಟ್ಬಿಡ್ತು ಅಂದರೆ ಈ ಕಡೆ ಚೈಲ್ಡ್ ಅಲ್ಲ ಈ ಕಡೆ ದೊಡ್ಡ ಹೀರೋನೂ ಅಲ್ಲ ಆ ಥರ ಒಂದು ಏಜ್ ಈ ಟೈಮಲ್ಲಿ ತುಂಬ ಯೋಚನೆ ಮಾಡಿ ಡಿಶನ್ ತಗೊಳ್ಬೇಕಾಗುತ್ತೆ ಸೊ ಹಾಗಾಗಿ ಯಾವುದಾದ್ರು ಒಳ್ಳೆ ಸ್ಕ್ರಿಪ್ಟ್ ಅಂತ ಬಂತಂದ್ರೆ ಖಂಡಿತವಾಗ್ಲೂ ಮಾಡಿಸ್ತೀನಿ ಅದರ್ವೈಸ್ ಇನ್ನೊಂದು ಟು ತ್ರೀ ಇಯರ್ಸ್ ಎಜುಕೇಷನಲ್ಲಿ ಅವ್ನು ಕಂಪ್ಲೀಟ್ ಆಗಲಿ ಅಂತ ಅದು ಬಿಟ್ಟು ಅಪಾರ್ಟ್ ದಟ್ ಅವನಾಗ ಅವನೇ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ ಅಂತ ಜಿಮ್ನಾಸ್ಟಿಕ್ಕು ಡಾನ್ಸು ಫೈಟು ಪರ್ಫಾಮೆನ್ಸು ಇಲ್ಲ ಅವನೇ ಸೆಲ್ಫ್ ಮೋಟಿವೇಶನ್ ಮಾಡಿಕೊಂಡು ಎಲ್ಲದರಲ್ಲೂ ತಯಾರಿ ಮಾಡ್ಕೊಳ್ತಾ ಇದ್ದಾನೆ ಬಗ್ಗೆ ನನ್ನ ಈಗ ಏನಂದ್ರೆ ಒಳ್ಳೇದೇನೋ ಅವ್ನು ಸಿಗ್ಬೇಕಂದ್ರೆ ತುಂಬ ದಿನ ಕಾಯಬೇಕಾಗುತ್ತೆ ಸೊ ಹಾಗಾಗಿ ಆ ಒಂದು ಅಲ್ಲಿ ಇದ್ದೀನಿ ಒಂದು ಎರಡು ಸ್ಕ್ರಿಪ್ಟು ಫೈನಲೈಸ್ ಆಗಿದೆ ಅದು ಸ್ಕ್ರಿಪ್ಟ್ ವರ್ಕು ಸ್ವಲ್ಪ ಫಿನಿಶಿಂಗಲ್ಲಿದೆ ಸದ್ಯದಲ್ಲೇ ಗುಡ್ ನ್ಯೂಸ್ ಕೊಡ್ತೀನಿ ನಾನು ನಿಮಗೆಲ್ಲ ನನ್ನ ಮಗಳ ಸಿನ್ಮಾನು ಆ್ಯಕ್ಚುಲಿ ಸ್ಕ್ರಿಪ್ಟ್ಗಳೆಲ್ಲ ಬರ್ತಾ ಇದೆ ಬಟ್ ಇನ್ನು ಅಂತ ನನಗೆ ಖುಷಿ ಆಗುವಂಥದ್ದು ಇನ್ನು ಆ ಥರ ಸ್ಕ್ರಿಪ್ಟ್ಗಳು ಅದು ಸಿಕ್ಕಿಲ್ಲ ಅಂದರೆ ಏನಂದರೆ ಮೊದಲನೇ ಸಿನಿಮಾದಲ್ಲೇ ಅವಳು ಅಷ್ಟು ದೊಡ್ಡ ಒಂದು ಸಕ್ಸಸನ್ನು ಹೊಡೆದಿದ್ದಾಳೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಸೊ ಈಗ ನೆಕ್ಸ್ಟ್ ನಾನು ಅವಳನ್ನ ಪರ್ಫಾರ್ಮೆನ್ಸ್ ಮಾಡಿಸ್ಬೇಕಂದ್ರೆ ಅದಕ್ಕಿಂತ ಚೆನ್ನಾಗಿರುವಂಥ ಒಂದು ಕ್ಯಾರೆಕ್ಟ್ರು ಅಥವಾ ಅವಳಿಗೆ ವೆಯ್ಟಿ ವೆಯ್ಟೇಜ್ ಇರುವಂಥ ಒಂದು ಒಳ್ಳೆಯ ಸ್ಕ್ರಿಪ್ಟು ಜನಕ್ಕೆ ಇಷ್ಟ ಆಗುವಂಥ ಸ್ಕ್ರಿಪ್ಟ್ ಮಾಡಿಸ್ಬೇಕು ಸೊ ಹಾಗಾಗಿ ಆ ಹುಡುಕಾಟದಲ್ಲಿದ್ದೀನಿ ಒಳ್ಳೆ ಸ್ಕ್ರಿಪ್ಟ್ಗೋಸ್ಕರ ಕಾಯ್ತಾ ಬಂದಿದ ಕೂಡಲೇ ಮತ್ತೆ ಸೆಕೆಂಡ್ ಸಿನಿಮಾ ಏನಿದೆ ಸೊ ಇನ್ನೊಂದು ಲಾಸ್ಟ್ ಪ್ರಶ್ನೆ ಏನಂದ್ರೆ ನಿನ್ನೆಯಿಂದ ತುಂಬಾ ಟಾಕ್ ಆಗ್ತಿದೆ ಎಲ್ಲ ಸೆಲೆಬ್ರಿಟೀಸ್ ಮಾತಾಡ್ತಾ ಇದ್ದಾರೆ ಏನಂದ್ರೆ ಅಭಿಮಾನೋತ್ಸವ ನಡೆಯುತ್ತೆ ಪ್ರತಿ ಒಬ್ಬ ಸ್ಟಾರ್ ನಿನ್ನೆ ಆಚಾರ ಏನೋ ಗೊತ್ತಿಲ್ಲ ಮೂರು ಜನ ಸ್ಟಾರ್ಸ್ ಮೂರು ಜನ ಅಭಿಮಾನಿಗಳು ಡೆತ್ ಆಗಿದ್ದಾರೆ ಒಂದು ಇದು ಮಾಡಕ್ ಹೋಗಿ ಆ ಇದ್ರ ಬಗ್ಗೆ ಏನು ಹೇಳ್ತೀರಾ ಸೊ ಅಭಿಮಾನ ಸಿ ಅದಕ್ಕೆ ಹೇಳೋದು ಅಭಿಮಾನಿಗಳು ದೇವರುಗಳು ಅಂತ ಯಾಕೆ ಅಣ್ಣವ್ರು ಕರೆದರು ಅಂದರೆ ಅವ್ರ ಪ್ರೀತಿಗೆ ನಾವು ಅವರ ಅಭಿಮಾನಕ್ಕೆ ನಾವು ಬೆಲೆ ಕಟ್ಟೋದಕ್ಕೆ ಸಾಧ್ಯವೇ ಇಲ್ಲ ಸೊ ಅಭಿಮಾನ ಅಂತ ಹೇಳಿ ನೋಡಿ ಪ್ರಾಣನೇ ಕೊಟ್ಬಿಡ್ತಾರೆ ಸೊ ಅದ ಅಭಿಮಾನ ಎಲ್ಲ ಅಭಿಮಾನಕ್ಕೆ ನಾವು ಚಿರರು ಯಾವಾಗಲೂ ಬಟ್ ಎಲ್ಲರ ಅಭಿಮಾನಿಗಳಲ್ಲೂ ನಾನು ಏನಂದ್ರೆ ದಯವಿಟ್ಟು ತಮ್ಮ ಜೀವ ಯಾವುದೇ ಕಾರಣಕ್ಕೂ ಕಳ್ಕೊಳ್ಬೇಡಿ ಯಾಕಂದ್ರೆ ನೀವೇನು ನಮ್ಮ ಮೇಲೆ ಅಭಿಮಾನ ತೋರಿಸ್ತೀರ ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ತಂದೆ ತಾಯಿ ನಿಮ್ಮನ್ನು ಸಾಕಿರ್ತಾರೆ ಬೆಳೆಸಿರ್ತಾರೆ ಎತ್ತು ಹೊತ್ತು ಮಾಡಿರ್ತಾರೆ ಅವರು ನೋವನ್ನು ನಾವು ಏನೇ ಮಾಡಿದ್ರೂ ಸಹ ನಾವು ಸಾಂತ್ವನ ಹೇಳ್ಬೋದೇ ಹೊರ್ತು ನಿಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳ್ಬೋದೇತು ಜೊತೆಲಿ ಇರ್ಬೋದೇ ಹೊರ್ತು ಬಟ್ ಆ ಮಕ್ಕಳ ಪ್ರೀತಿನ ಖಂಡಿತವ್ ನಾವು ತುಂಬೋದಕ್ಕೆ ಸಾಧ್ಯ ಇಲ್ಲ ಸೊ ಹಾಗಾಗಿ ಎಲ್ಲ ಅಭಿಮಾನಿಗಳಲ್ಲೂ ಕೈ ಮುಗಿದು ಕೇಳ್ಕೊಳ್ತೀನಿ ದಯವಿಟ್ಟು ತಮ್ಮ ಪ್ರಾಣಕ್ಕೆ ಹಾನಿ ಮಾಡ್ಕೊಳ್ಬೇಡಿ ಯಾಕಂದರೆ ತುಂಬ ದುಃಖ ನಮಗೂ ಆಗುತ್ತೆ ಸೊ ಹಾಗಾಗಿ ನೆಕ್ಸ್ಟ್ ಏನಾದರೂ ಮಾಡಬೇಕಾದ್ರೆ ದಯವಿಟ್ಟು ಎಚ್ಚರಿಕೆ ಇರಲಿ ಜೀವನ ಅಪಾಯ ಕೊಡ್ಕೊಳ್ಬೇಡಿ ಅಂದರೆ ನಾವು ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ಬೈಕಲ್ಲಿ ಚೇಸ್ ಮಾಡೋದಿರ್ಬೋದು ಈ ರೀತಿ ಹಾಕ್ಬೇಕಾದ್ರೆ ದಯವಿಟ್ಟು ಹುಷಾರಾಗಿ ನೋಡ್ಕೊಳ್ಳಿ ಮೇಲೆಗಳು ಹೈಟೆನ್ಷನ್ನು ವೈರ್ಗಳಿರ್ತವೆ ಆಮೇಲೆ ನೋಡೋ ಹುಚ್ಚಲ್ಲಿ ಸಿಮೆಂಟ್ನ ಸುತ್ಕೊಳ್ಳೋದು ದಯವಿಟ್ಟು ಅದೆಲ್ಲ ಮಾಡಬೇಡಿ ಯಾಕಂದರೆ ತುಂಬ ನೋವಾಗುತ್ತೆ ನಿಮಗೊಬ್ಬರಿಗೆ ನೀವು ಪ್ರಾಣ ಕಳ್ಕೊಂಡು ನೀವು ಏನು ಥರ ಒಂದು ಮಾಡ್ಕೋತೀರ ಸೊ ನಿಮ್ಮ ತಂದೆ ತಾಯಿಗಿರ್ಬೋದು ನಮಗಿರ್ಬೋದು ನಿಮ್ಮ ಅಕ್ಕ ತಂಗಿದಿರ್ಬೋದು ಸ್ನೇಹಿತರಿಗಿರ್ಬೋದು ಅದನ್ನು ನಾವು ಯಾವತ್ತೂ ಆ ದುಃಖನ ನಾವು ಇದು ಮಾಡೋದಕ್ಕಾಗಲ್ಲ ಸೊ ಹಾಗಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಲ್ಲೂ ಕೇಳ್ಕೊಳ್ತೀನಿ ಈ ಥರ ಒಂದು ಇದು ಮಾಡ್ಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಇದೆ